ಒಂದು ರಸ್ತೆಯಲ್ಲಿ ಒಬ್ಬ ತಾಯಿ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಆಕೆ ಜೊತೆಗೆ ಇಬ್ಬರು ಮಕ್ಕಳು ಇರ್ತಾರೆ. ಆಕೆ ಅಂಗಡಿಯಲ್ಲಿ ಕೆಲವು ಸಾಮಾನುಗಳನ್ನು ಚೀಲದಲ್ಲಿ ಹಾಕ್ಕೊಂಡು ಹೋಗ್ತಾ ಇರ್ತಾಳೆ. ಒಂದು ಚೀಲದಲ್ಲಿ ಐದು ಕೆ ಜಿ ಜೋಳ ಇರುತ್ತೆ, ಒಂದು ಚೀಲದಲ್ಲಿ ಒಂದು ಕೆ ಜಿ ಗೋಧಿ ಇರುತ್ತೆ, ಇನ್ನೊಂದು ಚೀಲದಲ್ಲಿ ಅರ್ಧ ಕೆ ಜಿ ರಾಗಿ ಇರುತ್ತೆ. ಅವೆಲ್ಲವುಗಳನ್ನು ಆಕೆ ಹಿಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಆಕೆಗೆ ತೊಂದರೆ ಅನ್ನಿಸ್ತಾ ಇರುತ್ತೆ. ಅದನ್ನು ನೋಡಿದಂತಹ ಇಬ್ಬರು ಮಕ್ಕಳು, ಒಂದು ಮಗು ಆರು ವರ್ಷದ್ದು, ಇನ್ನೊಂದು ಮಗು ಹನ್ನೆರಡು ವರ್ಷದ್ದು. ಆ ಮಕ್ಕಳು ನಾವು ಹಿಡ್ಕೋತೀವಿ ಕೊಡಮ್ಮ ಅಂತ ಕೇಳ್ತವೆ. ಪರಿಸ್ಥಿತಿಗೆ ಅನುಗುಣವಾಗಿ ಆ ತಾಯಿ ಏನು ಮಾಡ್ತಾಳೆ ಅಂತಂದರೆ, ಅರ್ಧ ಕೆ ಜಿ ರಾಗಿಯನ್ನು ಆರು ವರ್ಷದ ಮಗು ಕೊಡ್ತಾಳೆ, ಒಂದು ಕೆ ಜಿ ಗೋಧಿಯನ್ನು ಹನ್ನೆರಡು ವರ್ಷದ ಮಗು ಕೊಡ್ತಾಳೆ, ಇನ್ನು ಐದು ಕೆ ಜಿ ಜೋಳವನ್ನು ತಾನೇ ಹಿಡ್ಕೊಂಡು ಹೋಗ್ತಾಳೆ. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ, ಆರು ವರ್ಷದ ಮಗು ಅಂದರೆ ನಮ್ಮ ಶಾಲೆಗೆ ಸಂಬಂಧಪಟ್ಟಂತೆ ಒಂದನೇ ಕ್ಲಾಸ್ ಹುಡುಗ, ಹನ್ನೆರಡು ವರ್ಷದ ಮಗು ಅಂದರೆ ಆರನೇ ಕ್ಲಾಸ್ ಹುಡುಗ. ನಾನೇನು ಈ ತಾಯಿ ಅಂತ ಹೇಳಿದ್ನಲ್ಲ, ಈ ತಾಯಿ ಯಾರು ಅಂತಂತಂದರೆ ಗುರುಗಳು, ಶಿಕ್ಷಕರಿದ್ದಂಗೆ. ಒಂದನೇ ಕ್ಲಾಸ್ ಮಗುಗೆ ಐದು ಕೆ ಜಿ ಇರ್ತಕ್ಕಂಥ ಜೋಳವನ್ನು ಕೊಟ್ಟರೆ ಹೆಂಗಾಗುತ್ತೆ? ಅಥವಾ ಆರನೇ ಕ್ಲಾಸಲ್ಲಿರುವಂಥ ಹನ್ನೆರಡು ವರ್ಷದ ಮಗುಗೆ ಏನಾದರೂ ಐದು ಕೆ ಜಿ ಜೋಳವನ್ನು ಕೊಟ್ಬಿಟ್ರೆ ಹೆಂಗಾಗುತ್ತೆ? ಅದು ಆ ಮಗು ಆ ಒಂದು ತೂಕವನ್ನು ಹಿಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತಾ? ಸಾಧ್ಯ ಆಗೋದಿಲ್ಲ. ನಾವೇನು ಅನ್ಕೋತಾ ಇದ್ದೀವಿ ಅಂದರೆ, ಒಂದನೇ ಕ್ಲಾಸಲ್ಲಿರುವಂಥ ಮಗು ಹತ್ತನೇ ಕ್ಲಾಸಲ್ಲಿ ಓದುವಂಥ ಮಗುಗೆ ಸರಿಸಮವಾಗಬೇಕು, ಓದಬೇಕು, ಬರೀಬೇಕು, ಎಲ್ಲನೂ ಬರಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ಅದು ಸಾಧ್ಯನೇ ಇಲ್ಲ. ಆ ಪರಿಸ್ಥಿತಿಗನುಗುಣವಾಗಿ, ಆ ವಯಸ್ಸಿಗನುಗುಣವಾಗಿ ಎಷ್ಟು ಕೊಡಬೇಕು ಅಷ್ಟು ಕೊಟ್ಟಾಗ ಮಾತ್ರ ಆ ಮಗು ಮುಂದೆ ಕಲಿಯೋದಕ್ಕೆ ಸಾಧ್ಯವಾಗುತ್ತೆ. ಅದು ಬಿಟ್ಟು ಎಲ್ಲ ತೂಕ ನಾವು ಆ ಮಗು ಮೇಲೆ ಹಾಕ್ಬಿಟ್ಟಿದ್ದೀವಿ ಅಂತಂದರೆ ಆ ಮಗು ಆ ತೂಕವನ್ನು ಹೇಗೆ ತಗೊಂಡೋಗೋದಕ್ಕೆ ಸಾಧ್ಯವಾಗುತ್ತೆ? ಇದನ್ನು ಎಲ್ಲ ಪೋಷಕರು, ಶಿಕ್ಷಕರು ಕೂಡ ಅರ್ಥ ಮಾಡ್ಕೊಳ್ಬೇಕು. ಇಂದಿನ ಪೋಷಕರು ಮಗು ಹೆಂಗಿರಬೇಕು ಅಂತಂದರೆ ಎಲ್ಲ ಕಲಿಬೇಕು, ಡ್ಯಾನ್ಸ್ ಮಾಡಬೇಕು, ಆಟ ಆಡಬೇಕು, ಓದಬೇಕು. ಒಂದೇ ಗಿಡದಲ್ಲಿ ಎಲ್ಲ ಹಣ್ಣುಗಳು ಇರೋದಕ್ಕೆ ಸಾಧ್ಯ ಇದೆನಾ? ಸಾಧ್ಯ ಆಗೋದೂ ಇಲ್ಲ.